Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಚಲೋ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ಜಲ್ದಿ ಎದ್ದು ದೇವ್ರ ಪೂಜೆ ಮಾಡಿ ನೋಡ್ರಿ ಫ್ರೆಂಡ್ಸ. ರಂಗೋಲಿ, ಕಸ ಹೊಡೆಯೋದು ಮಾಡೋದೆಲ್ಲ ದೇವ್ರ ಪೂಜೆ ಆಯಿತು. ಮತ್ತು ಬಿಸಿ ಬಿಸಿ ಅನ್ನ ಸಾಂಬಾರು ಮಾಡೀನಿ ರೀ. ಇವಾಗ ಸ್ಕೂಲ್ಗೆ ಹೋಗ್ತಾ ಹೋಗ್ಯಾರ ಹುಡುಗರು. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಶ್ರೇಯಸ್, ಹಾಯ್ ಕರ್ರಿ, ಹಾಯ್ ಕರ್. जेवला का म्हण. ಇನ್ನ ಮೈ ತಕೊಂಡ್ರೆ ಉಳ್ಕೊತಾನ ಅದಕ್ಕೆ.
तूच बस म्हण इसकी म्हणा, तूच बस म्हण इसकी म्हणा.
तुला बोलायला येत नाही, तुला कन्नड येत नाही.
ಬ್ಯಾಳಿನೇ ಹಾಕ.
हा.
तुला कन्नड येत नाही की कन्नड येत आहे? ಉಂಡಿದಿ ಉಂಡಿದಿ?
काय ಉಂಡಿ?
ಯಾನ್ ಉಂಡಿದಿ?
ಭಾತ್ ಭಾತ್.
ಫ್ರೆಂಡ್ಸ್, ಊಟ ಮಾಡಮ್ ಬರ್ರಿ. ಬಿಸಿ ಬಿಸಿ ಅನ್ನ ಸಾಂಬಾರ.
ನೀರ್ ಕುಡ್ದಿದಿ?
ನುಗ್ಗಿಕಾಯಿ ಸಾರು ಮಾಡಿ, ಅದು ಬ್ಯಾಳಿ ಕುದ್ದಿಲ್ಲ. ಖಾರ ಆಗ್ಯದನು?
ಕುಡ್ದಿಲ್ಲ.
ಆಗಿಲ್ಲ.
ಕನ್ನಡ ಏನಾಯ್ತಲ್ಲ?
ನಮ್ಮ ಪಿಲ್ಲು ಇದು ವಿರಾಜ ವಿಜ್ಜು ಹೋಗ್ಯಾರ ಶಾಲೆಗೆ. ಪಿಲ್ಲು ಒಬ್ಬಕ್ಕೆ ನೋಡ್ದಾಳೆ, ಈಗ ಉಂಡು ಹೋಗ್ತಾಳೆ ಆಕಿ ಬಿ. ಆಕಿ ಇಲ್ಲಿ ಡಬ್ಬ ಕಟ್ಲತ್ತಿದ್ರಿ, ಇಲ್ಲ ಅನ್ನ ಖಾಲಿ ಅಲ್ಕಂದದ. ಆ ಕಡೆ ಬ್ಯಾಳಿ ಕುದ್ಸಕತ್ತಿದ್ರಿ. ಬರ್ರಿ, ಊಟ ಮಾಡಮಂತ. ಯಾಕೋ?
ಖಾಕೆ ಭಾತ್ ಖಾ.
ಬಾತ್ ಖಾ, ಬಾತ್ ಖಾ.
ಖಾ ಪೆಹ್ಲೆ ಭಾತ್. ಅಡ್ಗೆ ಹಚ್ಕೊಂಡ್ ಹೋಗಿದಲ್ಲ ಕರಿ ಮರೆ.
ನಾ ಹಚ್ಕೊಂಡಿಲ್ಲವ. ಏಯ್ ನಾಯಿ ಒಯ್ದು ನಾ ಕಾಡ್ಗಿನ ಹಾ
ನಿನ್ನಿದ. ಹೆಂಗ್ ತಕೊಂಡಿದ?
ಹೋಗಿಲ್ಲ ಕರೆ ನಿಜವಾಗ್ಲು. ನಿಂದು ಹಂಗೆ ಅದ. ಇಲ್ಲಿ ನೋಡಿ, ಆ ಕಾಡ್ಗಿನ ಹೆಂಗದ ರೀ? ಖರೆ ಬಿ ನಾ ಕಾ ನಾ ನಿನ್ನ ಹೆಚ್ಚಿಗೆ ಹಾಕೊಂಡಿನ ಇಲ್ಲಿ.
ಮೊದ್ಲೇ ಕರಗದ ನಿಂದು, ಇಲ್ಲಿ ತೆಳಗ್ ಕರಗ.
ನಾ ನಾ ಮುಂಜಾನೆ ನೋಡಿ, ಮುಂಜಾನೆ ಹಚ್ಕೊಂಡಿಲ್ವ ಕಾಡ್ಗಿ? ನಾನು ಖಾಲಿ ಹಚ್ಕೊಳ.
ಈಕಿ ಯಾಕೆ ಹಚ್ಕೊಂಡ್?
ಇಲ್ಲ ಇಲ್ಲ, ಹಚ್ಕೊಳಲ್ಲ. ಕಾಡ್ಗಿ ಗಿಡ್ಗಿ ಹಚ್ಕೊಳಲ್ಲ. ಎಲ್ಲಿಗಾರ ಹೋದ್ರೆ ಬಂದ್ರೆ ಹಚ್ಕೊತೀನಿ ಅಟ್ಟಿ.
ಕಾಡಿಗೆ ಇದು ತರದಿಲ್ಲಕ್ಕ, ಇದು ತರದಿಲ್ಲ ಕಾಡಿಗೆ.
ನಾ ತಂದಿದ್ದಿಲ್ಲದು, ಮೇಕಪ್ ಬಾಕ್ಸ್ನಾಗ ಬಂದಾವ. ಅಲ್ಲಿ ಇಷ್ಟು ಅದ್ರಾಗೆ ಬಂದಾವ.
ಅದೇಪ್ಪ, ನಾವು ಇದು ತರದು
ಪರ್ಗಳು ಹಚ್ತಾನ.
ಜುಯಿ ಏನ್ ಹಾ, ಜಾಯಿ ಜುಯಿ ಅವು ತರದು.
ಕೆಲ್ಸದಿಂದ ಬಂದೀನಿ ಫ್ರೆಂಡ್ಸ. ಇಲ್ಲಿ ಅಲ್ಲಿ ಕೆಲಸ ಆಗ್ಯದ. ಈಗ ಮನೆ ಅಂದ್ರೆ ಪಾಪ ನಾ ಬರೋ ತನಕ ಅಂತಂಗೆ ಹಿಟ್ಟು ನದಳ ಇದು ಹೋಯ್ಟ ಹೇಳಿ ಕುಂಬಳಕಾಯಿ ಹೋಗಿಟ್ಟಾಳ್ರಿ. ಶ್ರೇಯಸ್.
ಎಣ್ಣೆ ತರ, ಎಣ್ಣೆ ತಂದಿ?
ಈಗ ಮಾಡ್ಲಿಕ್ಕಿಲ್ಲ, ಚಪಾತಿ ಮಾಡ್ಲಿಕ್ಕೆ.
ನನಗೆ ಗೊತ್ತಿಲ್ಲ, ನೆನೆ ಇಲ್ಲ ಅಂದ್ರೆ.
ಜರ.
ಕೊಡು ಸ್ವಲ್ಪ ಎಣ್ಣೆ.
ದಮ್.
ಇದು ಹಚ್ಚಿ.
ಈ ಕಡೆ ಚಾ ಇಟ್ಟೀನಿ ಫ್ರೆಂಡ್ಸ, ಹಾಲು ತಂದೀನಿ. ಈ ಚಾ
ಮಾಡಿಲ್ಲ ಯಾಕಂದ್ರೆ ಇದು.
ಅದಕ್ಕೆ ಇವತ್ತು ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗ ಮೂರರ ತನಕ ಯಾವಾಗಿಂತ ಮೂರರ ತನಕ ಇದು ಅಡ್ಚಿರ್ ತನಕ ಮಾಡ್ತೀನಿ. ಅದೇ ಎಡಿಟಿಂಗ್ ಮಾಡಿ ಹಾಂ ಹಾಕ್ತೀನಿ, ಎಡಿಟಿಂಗ್ ಮಾಡಿ. ಅದಕ್ಕೆ ನೀನು ವಿಡಿಯೋನೇ ಮಾಡೋದಾಗಿಲ್ಲ ರೀ ಫ್ರೆಂಡ್ಸ್ ನಮ್ಗೆ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ಲತ್ತೀನಿ. ಇವತ್ತು ಮಧ್ಯಾಹ್ನದಾಗ ಅಪ್ಲೋಡ್ ಮಾಡ್ತೀನಿ. ಇದೆ ಇವತ್ತು ಏನೇನು ಆಗುತ್ತಂತ ನೋಡಂಬರ್ರಿ. ನಮ್ಮ ತಂಗಿ ಏನೋ ಪಾರಾಗ ಬಾಲಿ ತೊಗೋಬೇಕಲ್ಲಕತ್ತಾಳ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಮೊದಲೇ ಮನ್ಯಾಗ ಕೆಲಸ ಮಾಡ್ತೀವಿ ರೀ. ಕೆಲಸ ಮಾಡೋದು ಮುಂದಿಂದು. ಈಗ ಹಾಲು ಕಾಯಿಸಿ ಚಹಾ ಕುಡಿಯಂಬರ್ರಿ. ಇದ್ರೊಳಗೆ ಹಾಲು ಕಮ್ಮಿ, ನೀರೇ ಜಾಸ್ತಿ ಇರ್ತಾವ್ರಿ.
ನಮ್ಮ ಅಕ್ಕ ನೋಡು ಅಂತ
ಯಾಕೆ ನೋಡ್ರಿ
ನಾ ಬಂದಾಗ ಮಾಡ್ತೀನಿ ಅಂತ ಕೇಳಕಿ.
ಈಗ ಡೈರಿ ಹಾಲು ಇರ್ತಾವ, ಏನಾಗಲ್ಲ. ಆಲ್ರೆಡಿ ಅವ್ರು ನೀರು ಮಿಕ್ಸ್ ಮಾಡಿ ಕೊಟ್ಟಿರ್ತಾರ. ಅದ್ರಾಗ ನಾವೊಂದ್ ಜರ ನೀರು ಬರ್ಕೋದು, ನಾವೊಂದ್ ಜರ ನೀರು ಬರ್ಕೋದು.
ಅದ್ರ ಒಂದ್ ನೀರು ಬಿಡ್ತಾರೆ. ಇದು ತಾರೆ ನೀರು ಕೊಡ್ತೀನಿ.
ಏನ್ ದಮ್
ಆದ
ಚಾ ಕುಡಿ ಮೊದಲ,
ಎಣ್ಣೆ ಅದ, ಎಣ್ಣೆ ಅದ.
ದಮ್ ಚಾ ಕುಡಮ್ ದಮ್ ಮೊದಲು.
ಏ ಏ ಪಿಲ್ಲು
ಫ್ರೆಂಡ್ಸ, ನಮ್ಮ ತಂಗಿ ಕಡೆ ಚಪಾತಿ ಮಾಡ್ಲಕತ್ತಾಳ್ರಿ, ಲೇಟ್ ಆಗಿಬಿಟ್ಟದ.
ಶ್ರೇಯಸ್,
ಈ ಕಡೆ ಈಕಿ ಚಪಾತಿ ಮಾಡ್ಲಕತ್ತಾಳ.
ಏ ಪಿಲ್ಲು
ಅದಕ್ಕಿಂತಲೇ ತಳಗ ಮಾಡ್ರಂಗೆ ಯಾಕೆ ಹೋಟ್ಲ್ ಹೇಳಲ್ರಿ, ಮಾಡಕ್ ಬರ್ಲ.
ಪಿಲ್ಲು
ಈ ಕಡೆ ನಾ ಕುಂಬಳಿಕಾಯಿ ಪಲ್ಯ ಫಣೆ ಹೊಡ್ಲತ್ತೀನಿ. ಮತ್ತಲ್ಲ ಇದು ಬಿಸಿ ಬಿಸಿ ಹಾಲ ಚಪಾತಿ ಉಳ್ಳಕತ್ತೀನಿ ಅಕ್ಕಿ ಬಿಟ್ಟು ನಮ್ಮ ತಂಗಿಗೆ.
ಏರ್ ಏಸರ
ನಂಗೆ ಯಾರು ಹಿಂಗೆ ಬಿಸಿ ಬಿಸಿ ಚಪಾತಿ ಮಾಡಿದ್ರಲ್ರಿ, ಗರಂ ಗರಂ ತುಪ್ಪ ಒಂದು ಕಮ್ಮಿ ಅದ ಇದ್ರಾಗ.
ಇಲ್ಲನು ತರಂ ತಂದಾಳ ಯಾವ ಮನೆ ನಾವು ಅಂತ ಹ್ಞೂ ತುಪ್ಪ ಕೊಬ್ಬರಿ ಎಣ್ಣೆ ಎಲ್ಲ ತಂದಿಟ್ಟು ಏನು ಮಾಡಿ
ಹ್ಞೂ ಇಲ್ಲ, ಎಷ್ಟು ದಿನ ತಂದಿಲ್ಲ, ತಂದಾಳ. ಮತ್ತು ಎಣ್ಣೆ ಗಿಣ್ಣೆ ಎಲ್ಲ ತಂದಿಟ್ಟಳಲ್ಲ. ನನಗೆ ಈ ಥರ ಉಣ್ಣೋದಂಗೆ ಬಕ್ಕಷ್ಟು ನೋಡ್ರಿ. ಅದು ಗರಂ ಗರಂ ಹಂಚಿನಂದೇ ಇರಬೇಕು, ಹಾಲಿನ ಆರಿ ಹೂವು.
ಕಾಸ್ಬೇಕಲ್ಲ ತಗದಿ.
ಪಲ್ಯ ಕುದಿಲ್ಲ, ಇದಲ್ಲ ಅದು
ಅದೇ
ಫ್ರೈ ಅಲ್ಲಿ. ಏ ಉಂತೇನ
ए पिल्लू दूध चपाती खा, ये दूध चपाती खा, दूध चपाती खा.
ನಾನೇ ಉಂಡಿ ಹಾಕ್ತೀನಿ ಪಟ್ ಪಟ. ಬಾ
ए खामा, आपल्याला बुरं जायचंय.
ಬಾ
तुला कानातले आणायचं का? कानातले पप्पाला दाखवू आपण कानातले आणू.
ಬಾ, ಉಣಾಗತ್ತಿ ಬಾ. ನೋಡಿ ಹೇಳಿ ಚಂದ ಕಾಣತ್ತ ಚಿತ್ರ, ಏನು ಫರಕ್ ಬಿದ್ದಿಲ್ಲ ಅಂತ ಅವಡೆ.
ಆ ಕರಿಮಾರೆ ಕಕ್ಕೆ ನಮ್ದು ಎರಡು ಚಂದ ಕಾಣಲ್ಲ ಕೇಳಾಕಿ, ಕರಿಮಾರೆ ಕೇಳಾಕಿ.
ಹ್ಞೂ ನಮ್ಮ ಫ್ರೆಂಡ್ ಫ್ರೆಂಡ್ಸ್ ನಮ್ಮ ತಂಗಿ ನಾವು ಹೊಸ ಮೊಬೈಲ್ ತಂದಿನಿ, ಆಕಿ ಏನು ಫರಾಕ್ ಫರಾಕ್ ಕಾಣಲಾಗೈತ್ರಿ ನಮ್ಮ ತಂಗಿಗೆ. ಈಕಿ ಅಲ್ರಿ ಇನ್ನೊಬ್ಬಾಕಿ ಅಂತಾಳ, ಜರ ಏನ್ರ ಫರಾಕ್ ಬಿದ್ದೇನೆ ಚಿತ್ರ ಪೈಲಾದ ಮೊಬೈಲ್ಕ ಈಗಿನ ಮೊಬೈಲ್ಕಂದ್ರೆ ಏನೂ ಫರಕ್ ಬೀಳಲ್ಲ ಅಂತ ಹೇಳ್ತಾವ ನೋಡ್ರಿ. ನೀವು ಹೇಳ್ರಿ, ಹೇಳಿದ್ರೆ ಫರಕ್ ಅದೇನಿಲ್ಲ ಅಂತೇಳಿ. ಇದು ಕ್ಲಿಯರ್ ಬರ್ತದ, ಕಟ್ ಕಟ್ ಆಗಲ್ಲ. ಅದು ಹ್ಯಾಂಗ ಬರ್ತಿತ್ತಿಲ್ಲ
ಕಟ್ ಕಟ್ ಬರ್ತದೆ.
ಆಯಿತು. ವಿಡಿಯೋ ಬಿ ಹಿಂಗೆ ಒಂದು ಸ್ಟಾಕ್ ಆತಿತ್ತು.
ಫೈವ್ ಜಿ ಅದು ಮೊಬೈಲ ಇದು ಸುಮ್ಮನೆ.
ಹ್ಞೂ ಫೈವ್ ಜಿ ಅದಲ್ಲ.
ಹ್ಞೂ ಅದಕ್ಕೆ ಮಾಮ ತೊಗೊಂಡ್ ಕೊಟ್ಟಾರ.
ಹ್ಞೂ ಹ್ಞೂ
ಪಾಪ ನಮ್ಮ ಮಾಮ ಮೊಬೈಲ್ ತೊಗೊಂಡ್ ಕೊಡ್ತಾರೆ, ಎಲ್ಲ ತೊಗೊಂಡ್ ಕೊಡ್ತಾರೆ.
ಹ್ಞೂ ನಾ ಏನು ಕೊಡಲ್ಲ ನಿಮ್ಮ ಮಾಮಾಗ.
ನಮ್ಮ ಮಾಮ ಬಿಸಿ ಬಿಸಿ ಅಡಿಗೆ ಸುದ್ದೆ ಮಾಡ್ಕೊಡಲ್ರಿ, ಬರ ನಮ್ಮ ಮಾಮ ಕೈಲೇ ಮಾಡ್ಕೊಂಡ್ ಅಂತಾರ್ರಿ, ಕೂಡ್ತಾರ್ರಿ.
ಚಪಾತಿ ಮಾಡಕ್ ಬರ್ಲ ನೋಡ್ರಿ ಈಕಿಗೆ.
ಹ್ಞೂ ರೀ, ಅದಕ್ಕೆ ಗರಂ ಗರಂ ಒಳ್ಳಗತ್ತಾರ್ರಿ.
ಹ್ಞೂ ಬರ್ತಾರಿ.
ಚಪಾತಿ ಡಬ್ಬ ಅಲ್ಲಿ ಅದ ರೀ,
ಹ್ಞೂ ಅದಕ್ಕೆ ಅದ್ರ ಹಾಕಿನಿ.
ಗಟ್ಟಿ ಆಗಲ್ಲ.
ಆಗಲ್ಲ ಆಗಲ್ಲ. ಈಗ ಮತ್ತಂದ್ರೆ ಮುಚ್ಚಿಡಮ್ ಈಗ ಮಾಡಿ, ಆಮೇಲೆ ಮತ್ತೆ ತೊಳೆನ ಅದ್ರ ಹಾಕಿ ಬರ್ತದೆ ಬೊಗಣೆ ಮುಚ್ಚಿಡಮ್.
ಅದೇ ಅಲ್ಲತ್ತೀನಿ. ಹ್ಞೂ ಕಟಿ ಆತ.
ಅದ್ರ ನೀರು ಬಿಡ್ತಾವ ಜರ್ಮನ್ ಬೊಗಣ್ಯಾಗ, ಅದಕ್ಕೆ ಇದ್ರಾಗ ಇಟ್ಟಿನಿ.
ನೀನೇ ಚ ಮನ್ ಚಪಾತಿ ಮೆತ್ತಾಗ ಹೆಂಗೆ ಕೂತೀವಿ.
ಹ್ಞೂ ಅದಕ್ಕೆ
ಪಾರ್ವ ಪಲ್ಯನ ಹಾರ್ಸಿ ಬಿಟ್ಟಾರ.
ಬರ್ರಿ ಫ್ರೆಂಡ್ಸ್ ನೋಡಮ್ಮ.
ಪಲ್ಯ ಇತ್ತು, ಮೆಂತಿ ಪಲ್ಯ ಇತ್ತಲ್ಲ, ಹಂಗೆ ಉಂಡಾರ ಅವ್ರು.
ಹ್ಞೂ
ಓ
ಐಶು ಅದು ಏನೇ ಮಸಾಲೆ ಚಪಾತಿ ಅತ್ ಏನೇನು ಹಾಕಿದ ಅದ್ರಾಗ ಸುಡ್ತದ.
ಮಸಾಲೆ ಚಪಾತಿ ಬರೀ ಖಾರ ಎಣ್ಣೆ
ಹಾಂ ಖಾರ ಇದ್ರೊಳಗೆ ನೀ ಯಾ ಮಾಡಿದ್ದದು?
ಒಳಗೆ ಹಾಕಿ.
ಏನು ಮ್ಯಾಗ ಒಂದು ಚಪಾತಿ ತೆಳಗ ಒಂದು ಚಪಾತಿ?
ಹಂಗೆ ಮಾಡಲ್ಲ, ಎಣ್ಣೆ ಕಮ್ಮಿ ಇತ್ತು.
ಹ್ಞೂ ಹ್ಞೂ
ತಿಂದ್ರೆ ಇರ್ತದ, ಕಂಬ ಇದ್ದದಲ್ಲ.
ಹೌದು.
ಎಣ್ಣೆನೂ ಇಲ್ಲ, ಖಾರ.
ಇದಕ್ ನೋಡ್ರಿ, ಒಳಗೇನೋ ಖಾರ ಮಿಕ್ಸ್ ಮಾಡಿ ಮಾಡ್ಯಾಳಂತಿ. ಚಪಾತಿ ಕಟ್ ಮಾಡ್ತಾಳ. ಮಾಡಿ ನೋಡಮ್ಮಿ. ಈಗೀಗ ಅದು ಬಕ್ಕಳು ಇಷ್ಟ ಆತ್ರಿ ಇದು.
ಸುಡು ಗೊತ್ತದ.
ನೋಡ್ರಿ, ಈ ತರ ಕಟ್ ಮಾಡ್ತಾಳೆ. ಇದಕ್ಕೆ ಏನೋ ಖಾರ ಉಪ್ಪು ಒಳಗೆ ಹಾಕಿ ಮಾಡ್ತಾರ ಚಪಾತಿ. ನನಗೂ ಗೊತ್ತಿಲ್ಲ. ನೋಡಮ್, ತಿಂದು ನೋಡ್ಲ್ಯಾ?
ತಿನ್ನು.
ಒಳಗೆ ಖಾರ ಹಾಕಿದಿಲ್ಲ?
ಹಾಕಿನ, ಕಂಬ ಇದ್ದದ ಇಲ್ಲ.
ನೋಡಮ್ ದಮ್, ನನಗೆ ಗೊತ್ತಿಲ್ವ ಇದು. ನಾ ಇದೇ ಫಸ್ಟ್ ಟೈಮ್. ಸಕ್ಕರೆ ನಾ ಬ ಸಕ್ಕರೆ ಯಾಕೆ ಮಾಡ್ತೀವಿ?
ಕಂಬ ಇದ್ದದ, ಎಣ್ಣೆನೇ ಇಲ್ಲಕ್ಕ.
ಹ್ಞೂ, ಈಗ ಎಣ್ಣೆ ಕಲಿಯಾಗದ್ರಿ ಪನ್ಸ ತರಬೇಕು. ಅದಕ್ಕೆ ಆಟೋದಾಗ ಚಪಾತಿ ಪಲ್ಯ ಎಣ್ಣೆ ಇಲ್ಲ ತರ ಇದಕ್ಕೆ ಎಣ್ಣೆ ಇಟ್ಬಾರ್ದ ನೋಡ್ರಿ.
ಪಲ್ಯ ಹಾಕೋದು ಸ್ವಲ್ಪ.
ಹ್ಞೂ, ಉಂಡತಿ ಕಮ್ಮಿ.
ಹಸಿಲ್ ಅದಕ್ಕೆ ಇದಕ್ಕೆ ಕುಂಬಳಕಾಯಿ ಪಲ್ಯ ಇಲ್ಲ, ಅದು ಹಾಕ್ತೀವ.
ಹ್ಞೂ. ಗಟ್ಟಿ ಬೇಡಿ.
ಹ್ಞೂ, ಹಾಕೋಣಂತದ್ರಿ.
ಹ್ಞೂ, ಜಡಿ ಫ್ರೆಂಡ್ಸ, ನೀನು ಇಟ್ಟತಿ ಕೆಲಸ ಆಗಿತ್ತು ರೀ. ಬಟ್ಟೆ ಬಡ ಮಾಡಿದ್ದ, ಇಟ್ಟು ಅನ್ನ ಹುರ್ದಿನಿ. ಇವತ್ತು ಏನಿಲ್ಲ ನೋಡ್ರಿ, ಭಾರ ಆದ್ರೂ ಇನ್ನೂ ಬಟ್ಟೆ ಇಲ್ಲ, ಬಾಂಡೆ ಇಲ್ಲ, ಇನ್ನ ಕಸ ಇಲ್ಲ, ಮೊಸರು ಇಲ್ಲ. ಶ್ರೇಯಸ್ ಪ ಪಳುಂಗೇಲಿ ಮಮ್ಮಿ, ಪಳುಂಗೇಲಿ. ನೋಡು ನೋಡಿ ಫ್ರೆಂಡ್ಸ್, ಇವ್ರು ಸಾಲಿದಿಂದ ಬಂದರು, ತಿರುಗಿನ ಕೆಲಸ ಆಗಿಲ್ಲ ಇವ್ರಿಗೆ. ಸಾಲಿ ಮುಂಜಾನೆ ಅದ ರೀ. ಎಷ್ಟು ದಿನ ಒಂಬತ್ತುವರೆಗೆ ಹೋಗಿ ಮೂರಕ್ಕೆ ಬರ್ತಿರು. ಇನ್ನು ಒಂಬತ್ತುವರೆ
ನೌಕಿಲ್ಲ, ಸಾಡೆ ನೌಕ.
ಈಗ ಸಾತಕ್ಕೆ ಹೋಗಿ ಬಾರಕ್ಕೆ ಬರ್ತಾರೆ. ಶ್ರೇಯಸ್, ಈ ಕಡೆ ಬಾ, ಉಳ್ಳೋತನ.
ನಮ್ಮ ನಮ್ಮ ಮನೆಗೆ ಹೋಗಿ ಬರ್ತೀವಲ್ಲಿ ನೌಕೆ.
ನಾಳೆಗಿ ಒಂದು ನೌಕಿ ಹೋಗಿ ನೌಕೆ ನೌಕೆ ಬರ್ತಿ.
ಹಾ. ನೌಕಿಲ್ಲ, ನಮ್ಗ ಸಾಡೆ ನೌಕದ.
ಹಾಂ.
ಹ್ಮ್, ಸಾ ಸಾಲಿಗೆ ಹೋಗ್ಲಕ್ಕ.
ಹಾಂ.
ಹ್ಮ್ ಮನೆ ಬರ್ಲಿಕ್ಕ ನಾವು ಆತದ.
ಸಾಡೆ ನೌಕೆ ಹೋಗಿ ನೌಕೆ ಬರ್ತಿ. ನೀ ಭಾಳ ಶಾಣ ಆಯ್ತು.
ಇದು ಸಾಲಿಲ್ಲ.
ಈಕಿ ನಮ್ಮ ತಂಗಿ ಕೆಲಸ ಮಾಡತ್ತಾಳ್ರಿ. ಇದು ಒಟ್ಟು ಗಬಳ ಭಾಳ ಅಂದ್ರೆ ಭಾಳ ಹೊಲ್ಸು ಮಾಡಿದ್ರು. ಇದೆಲ್ಲ ಸ್ವಚ್ಛ ಮಾಡ್ಕೊಂಡ್ಳು, ಬಟ್ಟೆಗಳು ಮಾಡ್ಸಿಟ್ರು ಇಡತನ ಕೂತು. ಇದಿಷ್ಟು ಮಾಡ್ಸಿಳು ಅಂದ್ರೆ ಆಯ್ತು ರೀ. ಈಗ ಇದಿಷ್ಟು ರೀ. ನಾ ಇದಿಷ್ಟು ಮ್ಯಾಗಿಂದೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದು ಒಟ್ಟು ತಕ್ಕೊಂಡಿನಿ. ದಿನ ದಿನ ಮಾಡೋದಾಗಲ್ಲ ಹಿಂಗೆ, ಯಾವಾಗ ಅಪರೂಪಕ್ಕೆ ತೆಗೆದತ್ತದ. ಇಲ್ಲಿ ಒಟ್ಟು ಘಾಣ ಅಂದ್ರೆ ಘಾಣ ಮಾಡಿರ್ತಾವ. ಹೊಲ್ಸಿ ಚಾರ್ಜಿಂಗ್ ಹಚ್ಚಿಲ್ಲ ನೀ? ಬಟನ್ ಬಂದ್ ಮಾಡಿ ಹಚ್ಚದಾಗನ. ಬುಕ್ಕಳು ಹೊಲ್ಸು ಮಾಡಿಬಿಡ್ತಾರೆ ನೋಡ್ರಿ. ಇಲ್ಲೆಲ್ಲ ಕುಂಕುಮ ಎಲ್ಲ ಚೆಲ್ಲಿರು. ಇದೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೆವು. ಒಟ್ಟು ಬಟ್ಟೆ ಮಾಡ್ಸಿಟ್ಟಾಳ ಈಗ. ಈಕಿ ಈ ಕಡೆ ಮಾಡ್ತಾಳೆ, ಕಸ ಹೊಡಿತಾಳೆ. ಇದು ಆಗನ ಕಾಯ್ ಇವತ್ತು ಕಾಯ್ ಖಾ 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 ಖಾ. ಫ್ರೆಂಡ್ಸ, ಈಕಿ ಹೊಟ್ಟೆಗಿರತನ ಇವತ್ತಿ ತಿಂದ ಆತ್ ನೋಡ್ರಿ. ಮತ್ತು ಇವ ಈಗ ಇವತ್ತಿ ತಿನ್ಲಕತ್ತಾನ. ಇವ ಈಗ ಇವತ್ತಿ ಅಂದ್ರೆ ಬಕ್ಕಳು ಇಷ್ಟ ಅವನಿಗೆ. ಅದಕ್ಕೆ ಯಾರ್ಯಾರೆಲ್ಲ ಇವತ್ತಿ ತಿಂತೀರಿ ಅವ್ರು ಕಮೆಂಟ್ ಹಾಕ್ರಿ. ಯಾರ್ಯಾರೆಲ್ಲ ಮಕ್ಕಳು ಇವತ್ತಿ ತಿಂತಾವ ಕಮೆಂಟ್ ಹಾಕ್ರಿ. ನಮ್ಮ ಪಾರ್ಗಳೆಲ್ಲ ತಿನ್ನೋದು ಬಿಡ್ರಿ. ಈಕೇನೋ ಹೊಟ್ಟೆಗಿರತನ ಇವತ್ತಿ ಅಂದ್ರೆ ಹಿಂಗೆ ಬಯಸಿ ತಿಂದಿಲ್ಲ ಅಂತ. ಕಾಯ್.
ಅದೇ ಹೊಟ್ಟಾಗಿರತ್ತನ ತಿಂದಾಳ ನಿಕ್ಕಿ ಕರಿಮರಿ ಹಾಕಿ ಅದಕ್ಕೆ ತಿತ್ತ ಪಾರ.
ತಿತ್ತಿದಿಲ್ಲ.
ಹ್ಞೂ.
ಈಗೈತಿ ಅವ ಯಾವಾಗ ತಿಲ್ಲಕತ್ತಾನ ಹೇಳಿ. ಈ ಮನ್ಯಾಗ ಬಂದ್ ನೋಡು.
ಹ್ಞೂ.
ಅವನು ಏನಾಗ್ಯದ ಅವನು ತಿತ್ತಿದಿಲ್ಲವ.
ಹ್ಞೂ.
ಇವತ್ತಿ ಮಣ್ಣ
ಅದೇ ಒಮ್ಮೆ ತಿಂದು ನೋಡೋಣ, ಟೇಸ್ಟ್ ಬಂದ ಹಾಗೆ ಚಾಲು ಮಾಡ್ಯಾನ ಮತ್ತೇನು, ಹೌದಿಲ್ಲ ಸುರೇಶ್? ಹಾಂ, ಅದೇ ಒಮ್ಮೆ ತಿಂದು ನೋಡೋಣ, ಟೇಸ್ಟ್ ಬಂದದ ನೋಡಿ.
ಅಂತ ನೋಡ್ಕ ತಗಲ್ರಿ.
ಹಾಂ, ನೋಡಿ ಕಾಯ್ ನೋಡ್ರಿ, ಇವಾಗ ಕೆಲಸ ಮಾಡಮ್ಮ. ಇವತ್ತು ಬಾರ ಒಂದಾದ್ರೆ ಏನೋ ಕೆಲಸ ಆಗಿಲ್ಲ. ಇಷ್ಟು ಬುಟ್ಟಿ ಒಯ್ಬೇಕು, ಇಷ್ಟು ಬುಟ್ಟಿ ಬಾಂಡೆ ತಿಕ್ಬೇಕು.
ಅವ ಪಪ್ಪ ಯಾವಾಗ ಬರ್ತಾರ?
ಪಪ್ಪ ಏನೋ ಎರಡು ಮೂರು ದಿನ ಸಿನ ಬಟ್ಟೆ ಬಾಂಡೆ ಮಾಡ್ಬೇಕ್ರಿ, ಮಾಡ್ತೀನಿ ರೀ ಪಟ್ ಪಟ. ಬಕ್ಕುಳ್ ಕೆಲಸ ಇವತ್ತು, ಏನೋ ಒಂದು ಕೆಲಸ ಆಗಿಲ್ಲ ನಾ. ಕಡಕ್ ಬಿಸಿಲು ಅಂದ್ರೆ ಬಿಸಿಲು, ಇಂಥ ಬಿಸಿಲಾಗ ಕೆಲಸ ಮಾಡ್ಬೇಕು ಈಗ ನಾ. ಯವ್ವ ಯವ್ವ ಯವ್ವ, ನಮ್ಮ ಮನೆ ನೋಡ್ರಿ. ಮಾಡ್ತೀನಿ ಮಾಡ್ತೀನಿ, ತಿಕ್ಳಿ ಮಾಡ ತಿಕ್ತೀನಿ.
ಅವ್ರ
ಹಾಂ,
ಅಣ್ಣ ಪಲ್ಯ ಪಪ್ಪ.
ನನ್ನ ಚಿಕ್ಕಣ್ಣ ಬಟ್ಟೆ ಒಗಿಲತ್ತೀನಿ ರೀ. ಗಪ್ಪಾಗಿ ಉಣ್ರಿ, ಗಪ್ಪಾಗಿ.
ನೀರು ಹಾಕ್ಲಿ, ಒಂದ್ ನೀರು ಹಾಕು.
ಅವು ಹಾಕು, ಏನೋ ಬಂದಿತ್ತು.
ನೋಡಿ ಕೇಳ್ತಾರೆ.
ಬಟ್ಟೆ ಹೆಂಗೆ ಒಗಿತಿ ಹೆಸರೇನು? ಎಷ್ಟು ಬಾದ್ಲಿ
ನಿನ್ನ ನೀ ನೀನೇ
ಒಂದು ಬಾದ್ಲಾಗ ಒಗ್ಯೋದು, ಒಂದು ಬಾದ್ಲಾಗ ಹಿಂಡೋದು ಬಟ್ಟೆ.
ನಾ ಒಗ್ಯದೇ ಬಿಡ್ತೀನಕ್ಕ ಕರಿ ಅದ ನಿಂತೀನಿ.
ಎಷ್ಟು ದಿನ ಬಿಡಂಗಿದಿ?
ನೀರು ಬರತ್ತನ.
ಏನು ಎಂಟೆಂಟು ದಿನ, ಎಂಟೆಂಟು ದಿನ.
ಅವಲ್ ಬಕ್ಕ ಅವಲ್ ಬಕ್ಕ. ಹ್ಞೂ. ಏ ನೀರು ಅವಿ ನಾ ಒಣಗನ್ ಇಡ್ತೀನಿ ಬರೀ ಅವು ಸಣ್ಣ ಇಟ್ಟು ಹೋದ್ರಕ್ಕ.
ಏ ನಮಗೆ ಬಗೆಹರಲ್ಲವ. ಎಂಟೆಂಟು ದಿನ ಇಟ್ಟ ನಾ ಯಾವ ಇಂಪಾರ್ಟೆಂಟ್ ಅವ ಅವಿಷ್ಟು ನೀರು ಬರೋ ತನಕ ಇಡೋದು. ಇವು ಡೈಲಿ ಯೂಸ್ ಮಾಡೋ ಏನು ದಿನ ಇಟ್ಕೊಂಡು ಮತ್ತೆ ಭಯ ಏನು ಮಾಡೋದು ಮತ್ತೆ?
ಅಯ್ಯೋ, ಇಂಥ ಹೊಲಸು ನೀರು ಅಂತಾರ.
ಇದು ಒಂದು ಬಾದ್ಲ್ಯಾಗ ಹಿಂಡೋದು ಒಗೆಯೋದು, ಒಂದು ಬಾದ್ಲ್ಯಾಗ ಹಿಂಡೋದು. ನೀರಿಂದು ಪ್ರಾಬ್ಲಮ್ ಅದ ರೀ ಫ್ರೆಂಡ್ಸ. ಎರಡು ದಿನಕ್ಕೆ ಒಂದೊಂದು ಸಲ ನೀರು, ಬ್ಯಾಸಿಗಂತೂ ನೀರಿಂದ ಗೊತ್ತಿದ್ದಿದೆ, ನೀರು ಬರಲ್ಲ ಮತ್ತು ಭಾಳ ಹೈರಾಣ ಬಂದ್ಬಿಡ್ತದೆ. ಅಲ್ಲಿ ಪುಣಾದಾಗ ಎರಡು ದಿನಕ್ಕೆ ಮೂರು ದಿನಕ್ಕೆ ನೀರು ಬರ್ತಾವ, ತಿಕ್ಕಿ ತಿಕ್ಕಿ ಒದಿತಾಳ, ಹೊಲಿತ್ ಒಗಿತಾಳ.
ನೀರು ಬರ್ತಾವಲ್ಲಿ.
ಹಾಂ.
ಇವತ್ತು ಬಂದಂದ್ರೆ ನಾಳೆ ಸಂಜೆಲಾಗ ರೆಡಿ ನೀರು.
ಹ್ಞೂ, ಮತ್ತು ನಮ್ಮಲ್ಲಿ ಈಗ ಎಂಟು ಹತ್ತು ದಿನ ಆದ್ರೆ ಅಯ್ಯೋ ಏನೇ ಇಲ್ಲ.
ತೆಗ್ದಿದ್ದೆ.
ಇದು ಅಡ್ಡಿ ಕೊಡ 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 ಮನಿ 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 ತೊಗೊಂಡು ತಿರ್ಗಾಡ್ಬೇಕಾಗ್ತದ.
ಅವತ್ತು ತಿಳಿತು.
ಇನ್ನ ಈಗ ಕಸ ಹೊಡೆದಿಲ್ಲ ನೋಡ್ರಿ. ನಾನು ಉಳ್ಳಕತ್ತ ಪಾಪ ಬಂದಾಳ. ಇಷ್ಟು ಬಟ್ಟೆ ಬಾಂಡೆ ತಿಕ್ಬೇಕನ್ನ, ಇಷ್ಟು ಬಾಂಡೆ ತಿಕ್ಬೇಕು. ಅದಷ್ಟು ಅಕ್ಕಿ ಬಟ್ಟೆ ಹಿಂಡಾಕ್ದಳ ಅಂದ್ರೆ ಆಯ್ತು, ಒಗದೆ ಅಂದ್ರೆ ಅಲ್ಲಿಂದ ಮುಂದಿನ ಕೆಲ್ಸ ಕೊಡ್ರಿ. ನೀರಿಂದ ಹೈರಾಣದ, ಮತ್ತೆ ಏನು ಮಾಡ್ಬೇಕ್ರಿ? ನೀರಿಂದು ಭಾಳ ಹೈರಾಣದ ನೀರಿಂದು. ನೀರು ತೋತ್ ಹೆಂಗೆ ತೊಗೊಂಡು ತಿರ್ಗಾಡ್ತಿ ನೀರಿಲ್ಲ ಅಂದ್ರೆ ಕೊಡ ಕೊಡ.
ಊರಾಗ ಹೆಂಗೆ ತಿರ್ಗಾಡಿದ?
ಹಂಗೆ ಫ್ರೆಂಡ್ಸ, ಎಷ್ಟು ಎರಡು ಬುಟ್ಟಿ, ಎರಡು ಮೂರು ಬುಟ್ಟಿ ಬಾಂಡೆ ಇದ್ದು ರೀ. ಅದಕ್ಕೆ ಅಕ್ಕಿನಂತ ಕೇಕ ಮಾಡ್ತೀನಿ ಅಂತ ಹೇಳ್ತೀವಿ. ನಾ ತಿಕ್ಕಿನ್ರಿ, ಅವಸರ ತಿಕ್ಕವ. ಈ ಸೊಟ್ಟು ತೊಳೆದಾಡ್ರಿ, ಸೊಟ್ಟು ತಿಕ್ಕಿನಿ. ಅದು ನಂಗೆ ಬ್ಯಾಸರ ಬಂದ್ಬಿಟ್ಟದ. ದಿನ ಹತ್ತಕ್ಕೆ ಹನ್ನೊಂದಕ್ಕೆ ಕೆಲಸ ಮಾಡ್ಕೊಂಡಿರ್ತಿದ್ದೆವು. ಈಗ ಇಕ್ಕಿ ಬಂದಳ ಬಂದಳ ಎರಡು ಮೂರು ಬುಟ್ಟಿ ಬೀಳತ್ತಾವ್ರಿ. ಆಡ್ ತಿತ್ತಾಳ ಸುಮ್ಮ ಎಮ್ಮೆ ತಿನ್ನಂಗ. ಅದಕ್ಕೆ ತಿಂದು ತಿಂದು ಗೋಳಿ ಹಾಕ್ಯಾಳ.
ಕೈ ತಗೋರ.
ಇದು ಸಾಪ ಎತ್ತೋರು ಅಲ್ಲಿ ಕಲ್ ಕಲ್ ತುಕಡಿ ಬಿದ್ದಿಲ್ಲ ಅಲ್ಲಿ ತಳಗ.
ಚೊಂಬು ಕೊಡಮಿ. ಅದಕ್ಕೆ ನಮ್ಮ ಮಾಮ ತಂದ್ ಜಗಳ ಆಡ್ತಿರಲ್ಲ,
ಏ ವಿಜ್ಜಿ, ಆ ನೀನೇ ಹೊಡ್ಲಿಕತ್ತಿದಲ್ಲ, ಸಾಕಾಗೈತ್ ನಿನ್ ಕಾಲಾಗ ಶ್ರೇಯಸ.
ತಿಂದು ತಿಂದು ಗೋಳಿ ಆಗ್ಯಾಡ್ರಿ ನಮ್ಮ ಮಾಮನ ಮನ್ಯಾಗ.
ಅಯ್ಯಯ್ಯೋ, ಬಾಗಿಲಿಗೆ ಹೊಡಿಬೇಕಾಗ್ಯದ ಅಂದೇ ಹೋತು.
ಹ್ಞೂ, ಅಂತ ಪರಿ ತಂದು ಹಾಕ್ತಾರ. ಏನೇ ಹೊಟ್ಟೆ ಮುಂದೆ ಕೂತ ಬಾಗ್ಲಿ ಹೊಡಿಬೇಕಾಯ್ತು ನಾವು ಒಳಗೆ ಹೋಗ್ಲಕ್ಕ.
ನಮ್ಮ ಅಣ್ಣ
ಹ್ಞೂ ಸೊ is ಬಾಂಡೆ ತಿಕ್ಕಿನ್ರಿ ಮಕ್ಕಳು ಬಾಂಡೆ. ಅದಕ್ಕೆ ಒಂದ್ ಜರ ಕೈ ಕೈ ಮಾಡ್ತೀನಂದ್ರು. ಅದಕ್ಕೆ ಇಲ್ಲ ಕಸ ಹೊಡಿತಾಳ್ರಿ ಆಕಿ ದಿನ, ಅಕ್ಕಿನೇ ಕಸ ಹೊಡಿತಾಳ. ಇವತ್ತು ಕೈ ಕೈ ಬಾಂಡೆ ತಿಕ್ಲತ್ತಾಳ ಅಷ್ಟೇ. ಹಾಂ, ಹಾಯ್ ಫ್ರೆಂಡ್ಸ್ ಅನ್ನ ಉಂಡಿರಿ ಏನು ಅಂಟಿಗೆ ಹಾಕ್ಲಾಸ್ ಕೊಡಮಿ. ಹ್ಞೂ, ಬಾಂಡೆ ತಿಕ್ಕಿ ಹಾಕ್ಲಾಸ್ ಕೊಡಮಿ. ಅಸ್ ಬಾಂಡೆ ತಿಕ್ಕಿಸ್ಕೊಂಬ ಅಕ್ಕಿ ಕೈಲಿ.
ಮಮ್ಮಿ ನೀರು ತುಂಬಮ್ಮ.
ಹ್ಞೂ, ಹಾಂ, ಏನು ನಿಮ್ಮ ಆಯಿ ಬಲ್ಲಿ ನೀರು ಬಂದಾನು ತುಂಬಲಕ್? ನಿಮ್ಮ ಆಯಿ ಬಲ್ಲಿ ನೀರು ಬಂದಾವ? ಹ್ಞೂ ಫ್ರೆಂಡ್ಸ್, ಕೆಲಸ ಎಲ್ಲ ಆಯ್ತು ನೋಡ್ರಿ. ಕಿಚನ್ ಕಟ್ಟಿ ಆಗಲೇ ನಮ್ಮ ಮನೆ ಹಂಗೆ ಐತ್ರಿ. ಸೊ ಇವಾಗ ಹಂಗದ ಕಮೆಂಟ್ ಹಾಕ್ರಿ. ಎಲ್ಲ ಸ್ವಚ್ಛ ಆಗ್ಯದ ನೋಡ್ರಿ, ಬಕ್ಕಳು ಹಾಳಾಗಿತ್ತು.
ಏ
ಏ ಗಪ್ಪ ಕುಡ್ದಿದ್ದಿಲ್ಲ ಈಗ
ನೋಡಿ ಯಾಕೆ ಹೆಂಗ್ ಮಾಡ್ತೇನೆ
ಒಟ್ಟು ಜಗಳ ನೋಡ್ರಿ ಫ್ರೆಂಡ್ಸ. ಇಕ್ಕಿಗೆ ಇವನಿಗೆ ಆಗ ಬರ್ಲ ನೋಡ್ರಿ, ಅದು ಯಾಕೋ ಏನೋ ಗೊತ್ತಿಲ್ಲ. ಇಟ್ಟು ಏ ಯಾವಾಗ ನೋಡಿ ಜರ ಮಾತಾಡ್ತೀನಿಲ್ಲ.
ನೆರಳು ಬಿದ್ದದ.
ವಿಜ್ಜು ಐಶೊಂಟಿ ಬ್ಯಾಡ ನಿಂಗ, ಯಾಕೆ ಹೇಳು ಫ್ರೆಂಡ್ಸ್? ಏನು ಕೇಳ್ತಾನೆ ಹೋಗಳ ಹೇಳೋಗ್ಯಾನ್ರಿ. ಐಶೊಂಟಿ ಹಾಕ್ಲಾಸ್ ಕೊಡು ಮನ್ಯಾಗ ಇಟ್ಕೊಬಿಡತ್ತೇಳಿ ಬರ್ನ ಕೇಳತ್ತಾನ. ಐಶೊಂಟಿ ಯಾಕೆ ಹಾಕ್ಲಾಸ್ ಕೊಟ್ಟಿಲ್ಲ? ಚೀರ್ಬೇಡ ವಿಜ್ಜು. ಐಶೊಂಟಿ ಹಿಂಗೆ ಡಕ್ ಅವ ಏನಂತಾನ ಗೊತ್ತ್ರಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಡಕ್ಲಾಸ್ ಕೊಡತ್ರಿ ಆಕಿ. ಡಕ್ಲಾಸ್ ಅಂಟಿಗೆ ಹೊಟ್ಟೆ ಪಾಪ ಅದಲ್ಲ. ಹಾಂ, ಹೊಟ್ಟೆ ಪಾಪ ಅದ, ಹೆಂಗೆ ಡಕ್ಲಾಸ್ ಕೊಡ್ಬೇಕು?
ಇವ್ ಒಂದೇ ಏನ್ರ ತದ ನೋಡಿ ನೀವು ಹೆಂಗ್ ಮಾಡ್ತೀನಿ ಮಾಡ್ಬಿಟ್ಟಿನಿ.
ಹಾಂ, ಹೊಟ್ಟೆ ಪಾಪ ಅದ. ಹಾಂ, ಏಯ್ ಹಾಂ, ಹೊಟ್ಟೆ ಪಾಪ ಅದಲ್ಲ, ತಂಗಿ ಪಾಪ ಅದ ಹೊಟ್ಯಾಗ.
ಎಲ್ಲ ಹಾಕಟು
ಹಾಂ, ಆಕಿ ಒಗಟ್ಲಿ ಐಶೊಂಟಿ ಏನ್ರಿ? ಏ ನಮ್ಮ ಮನೆ ನಡೀನಿ ನಡೀನಿ.
ಕಾಲ ಬಂದ್
ಒಟ್ಟು ಆಗ ಬರ್ಲಿ ನೋಡ್ರಿ, ಒಟ್ಟು ಸೇರಲ್ಲ, ಒಟ್ಟು ಜಗಳ ಜಗಳ. ಆಕಿ ಬಂದಳ ಬಂದಳ ನಮ್ಮ ಮನೆ ಜಗಳ ಹತ್ತದ ನೋಡ್ರಿ ವಿಜ್ಜಿ ಕೂಡ. ಎಲ್ಲ ಸ್ವಚ್ಛ ಆಗ್ಯದ ನೋಡ್ರಿ, ಮನೆ ಸ್ವಚ್ಛ ಆಗ್ಯದ, ಎಲ್ಲ ಸ್ವಚ್ಛ ಆಗ್ಯದ, ಕೆಲಸ ಆಗ್ಯದ ಈಗ. ಹಾಂ, ದಮ್ ಎಟ್ ಹಿಗ್ಗತ್ ನೋಡ್ತೀನಿ ನಾನು ನೀರು.
ಮಾಡ್ತಾನೆ ಈಗ ಕುಡ್ದಾನೆ.
ಇಲ್ಲ ನೋಡಮ್, ನೀರು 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 ನೋಡೋದು. ಹಿಗ್ ಹಿಗ್ ಹಿಗ್
ನಾನು
ತು ಕುಡಿ, ಅವ್ನು ಕುಡಿಯೋದಾಗನ ಕುಡಿ, ಕುಡಿಯೋದಾಗನ ಕುಡಿಯತ್ ಹೇಳಿ ನಾನು ನಿನಗೆ ತಗೊಂಡು. ಹಾಂ ನೋಡ್ರಿ ಕೆಲಸ ಆಗ್ಯದ. ಸ್ವಲ್ಪ ಬ್ಯಾ ಫುಲ್ಲು ದಗ್ಗಿ ಬಿಡ್ಲತ್ತದ ನೋಡ್ರಿ ಫ್ರೆಂಡ್ಸ. ಕುಂದ್ರಕ್ನು ಅಟ್ ಇದು ಆಗಲ್ಲ ಆಗ್ಯದ ನಮಗೆ ಪತ್ರವಲ್ರಿ, ಪೂರಾ ದಗ್ಗಿ ಅಂದ್ರೆ ದಗ್ಗಿ ಬಿಡ್ಲಕತ್ತದ. ಬಂದ್ ಮಾಡಿ ಹೈರಾಣತ್ತಿಲ್ಲ, ನೀನು ಜಲ್ದಿ ಆಗಿತ್ತು ಇವತ್ತು ಮಕ್ಕಳಿದು. ಬಟ್ ಹ್ಞೂ ಎರಡಾಗ್ಯದ ಕೆಲಸ ಮಾಡಕ್ಕೆ, ಬಟ್ಟೆ ಬಾಂಡೆ ಇಟ್ಟೆಲ್ಲ ಮಾಡೋ ತನಕ.
ಯಾಟಾಗ ಟೈಮ್.
ಸೊ ಫ್ರೆಂಡ್ಸ್, ಇನ್ನೊಂದು ಏನಂದ್ರೆ ಹೋಳಿ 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 ಹಬ್ಬದ ದಿನ ಅಂದ್ರೆ ಬಣ್ಣ ಆಡೋ ಹಬ್ಬದ ದಿನ ನಮ್ಮ ಯಜಮಾನ್ರು ವಾಚ್ ಕಳ್ಕೊಂಡಾರಿ. ಅದು ಕಂಡಪಟ್ಟಿ ಬೇಜಾರೆಲ್ಲ ನಂಗೆ ವಾಚ್ ಕಳ್ಕೊಂಡಿದ್ದು.
ಹ್ಮ್ ನೋಡ ಈಗ ಇಟ್ಟಿ ಮೇಲೆ ಎಲ್ಲ ತಗದಿ.
ಯಾಕಂದ್ರೆ ಬ್ಯಾಗ್ ಎದಕ್ಕ ಎದಕ್ಕ? ಇಲ್ಲಿ ಬಾ, ಇಲ್ಲಿ ಬಾ ನೀ, ಇಲ್ಲಿ ಬಾ ನೀ, ಇಲ್ಲಿ ಬಾ.
ಜಗಳ ಹಚ್ಚಕ್ ಏನ್ ಮಾತು?
ಹಾಯ್ ಪಪ್ಪಾನು, ಉಂಡಿರಿ ಪಪ್ಪಾನು, ಚಾ ಕುಡ್ ಉಂಡಿರಿ ಪಪ್ಪಾನು, ಚಾ ಕುಡ್ದಿರಿ, ಚಾ ಕುಡ್ದಿರಿ ಅನು. ಅದು ನಾವು ವಾಚ್ ಇಸ್ಕೊಟ್ಟಿದ್ನಲ್ರಿ ಮೊನ್ನೆ ಅವ್ರ ಬರ್ತಡೇ ಗಿಫ್ಟ, ಅದು ಕಳ್ಕೊಂಡಾರಿ. ನನಗೂ ಕಂಡಪಟ್ಟಿ ಬೇಜಾರಾಯ್ತು, ಅವ್ರಿಗೂ ಬೇಜಾರಾಯ್ತು. ನಾ ಮಾತಾಡತ್ತೀನಿ ಇಲ್ಲ ಏನ್ದ ಒಳಗೆ ಸರ್ ಯಾವಾಗ ಭೀ ಆ ಬ್ಯಾಗ್ ಇದು ಏನಂತಾರ ಗಾಡ್ಯಾಗ ತೆಗೆದಿಟ್ಟು ಮೈ ತೊಕೊಳಕ್ ಹೋಗ್ತೀರಂತ್ರಿ. ನಮ್ಮ ಮಿಸ್ಟೇಕ್ ಆಗಿ ಅವರು ಸಂಕಟ ಒಯ್ದಾರ ಒಯ್ಯದ ಒಯ್ದಾರ ಒಯ್ದಾರ ತೆಗೆದಿಟ್ಟಾರಲ್ರಿ, ತೆಗೆದಿಟ್ಟಾರಲ್ರಿ ವಾಚ. ನೆನ್ಪಾರಿ ಬಂದಾರಿ ಫ್ರೆಂಡ್ಸ್, ಮೈ ಮೈ ತಕೊಂಡು ನೆನ್ಪಾರಿ ಬಂದಾರಿ. ಹೊಡಿತೀವಿ ನೋಡ ಈಗ ಮೈ ನೆನ್ಪಾರ ಹಂಗೆ ಬಂದ್ಬಿಟ್ಟಾರಿ. ಅದಕ್ಕಾಗಿನೇ ಅದು ಯಾವಾಗ ನೆನ್ಪು ಬಂದನ್ರಿ, ಮಧ್ಯಾಹ್ನ ನೆನ್ಪು ಬಂದತ್ರಿ ಅವ್ರಿಗೆ ಕೈಯಾಗ ವಾಚಿಲ್ಲ ಅಂತೇಳಿ. ಮತ್ತೆ ಹೋಗಿ ನೋಡೋ ತನಕ ಅದಕ್ಕೆ ಯಾರೇ ಬಿಡ್ತಾರೆ, ಎತ್ಕೊಂಡು ಹೋಗ್ಬಿಟ್ರು. ಫೋನ್ ಹಚ್ಚಾದ್ರು ವಾಚ್ ಕಳ್ದ ಅಂತೇಳಿ ಮಕ್ಕಳು ಬೇಜಾರೈತ್ರಿ.
ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ
ಅಂದ್ರೂ ಅವ್ರಿಗೆ ಹಂಗೆ ಬಿಡುಗಡ ಅಲ್ರಿ ಫ್ರೆಂಡ್ಸ. ಮತ್ತೆ ನಾನು ಪೇಮೆಂಟ್ ಬರ್ನ ಮತ್ತೊಂದು ವಾಚ್ ಇಸ್ಕೊಡ್ತೀನಿ ಅವ್ರಿಗೆ. ಕರೆಕ್ಟ್ ಕಳ್ಕೊಬಾರ್ದಾಗಿತ್ತು ರೀ. ಫಸ್ಟ್ ನಂದು ಕೆಲಸ ಮಾಡಿದ ರೊಕ್ಕಿನಾಗ ಇತ್ತು ಅದು, ರೊಕ್ಕಿನಾಗ ನಾ ತಂದಿದ್ದು ಗಿಫ್ಟ ಕಳ್ಕೊಬಾರ್ದಾಗಿತ್ತು, ಕಳ್ಕೊಂಡ್ರೆ ಅಷ್ಟೇ.
ಮಾಜಿ ಮಮ್ಮಿ
ನೋಡಮ್ರಿ ಮತ್ತೆ ತರಮಂತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ.
ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ ಮಾಜಿ ಮಮ್ಮಿ
ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ. ಬಂದ್ ಮಾಡಿ
ಮಾಜಿ ಮಮ್ಮಿ
ಬಾಯ್ ಹೇಳ್ರಿ, ಬಾಯ್ ಹೇಳ್ರಿ.
ಬಾಯ್.
ಆಕಿನ ಮಗನಿಗೆ ಬಾಲಿ ತರ ಕೇಳ್ರಿ ಫ್ರೆಂಡ್ಸ. ಪಾರಗ ನಮ್ದು ವಿರಾಜ ಮೊನ್ನೆ ಬಾಲಿ ತಂದಿಲ್ರಿ ಹಿಂಗ ಅಂತ ಬಾಲಿ ತೊಳಕ್ ಹೇಳತ್ತ. ನೋಡಮ್ರಿ ಎಟ್ಟಕ್ ಬೀಳ್ತದ ಬಂಗಾರ, ಏನು ಇಳ್ದದ ಏನು ಜಾಸ್ತಿ ಅದನೋ ಗೊತ್ತಿಲ್ರಿ.
ನಮ್ಮ ಮಮ್ಮಿ ತೀನ ತಂದಾರಿ.
ಹ್ಞೂ ಹ್ಞೂ ರೀ ನೋಡಮತ್ರಿ ಅದು ಎಷ್ಟರದಾಗ ಬೀಳ್ತದ ಮತ್ತು ಎಷ್ಟು ಕೊಡ್ತರ್ತೀವಿ, ಏನೇನು ತರ್ತೀವಿ ಅಂತ ಮತ್ತೆ ಮುಂದಿನ ಬ್ಲಾಗ್ಗಳ ಶೇರ್ ಮಾಡ್ಕೊತೀನಿ ರೀ.
ನೋಡ್ರಿ ಬಸ್ ಬಾಯಿ.
ಇಲ್ಲಿಗೆ ಏನು ಮಾಡ್ತೀನಿ. ಬಾಯ್ ರೀತಿ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ friends. Bye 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 ರೀ.